ಆತ್ಮೀಯ ರೈತ ಬಂಧುಗಳ, ಏನು ಇವತ್ತು 12/7/2025 ಈ ಶನಿವಾರ ಭೀಮಡು ಗ್ರಾಮದಲ್ಲಿ ಜಮೀನಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಗೋಪಾಲ ಶೆಟ್ಟಿ ಎಂಬ ಒಬ್ಬರಿಗೆ ಕಾಡಂದಿ ದಾಳಿ ನಡೆಸಿ ಅವರ ಒಂದು ಬಹಳ ತೀವ್ರವಾಗಿ ಗಾಯಗೊಳಿಸಿತ್ತು. ಈ ಸಂದರ್ಭದಲ್ಲಿ ತಾಲೂಕು ಆಸ್ಪತ್ರೆ ಇದೆ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸೇರಿಸಿದ್ದಾರೆ ಅವರು. ಇಲ್ಲಿ ಆ ಪೇಷಂಟ್ನ ರಿಜಿಸ್ಟರ್ ಮಾಡ್ಕೊಂಡಿರೋ ಬುಕ್ಸು ಇಲ್ಲ, ಮತ್ತು MLC ಕಳ್ಸೋಕ್ಕೆ ಅದನ್ನೂ ಕಳಿಸಿಲ್ಲ ಇವರು. ಯಾವುದೇ ರೀತಿಯ ಒಂದು ಏನು ಮಾಡಿದ್ದಾರೆ ಅಂದರೆ ಒಂದು ಬ್ಯಾಂಡೇಜ್ ಹಾಕ್ಸ್ಬಿಟ್ಟು ಆ ಬ್ಲಡ್ ಕೂಡ ಒರೆಸಿಲ್ಲ ಪಾಪ ಕಾಲಲ್ಲಿ. ನೀವು ನೋಡ್ತಿರ್ಬೋದು, ನಾವು ವಿಡಿಯೋ ಹಾಕ್ತೀನಿ. ಅದು ಈ ರೀತಿಯ ಒಂದು ಬೇಜವಾಬ್ದಾರಿತನದಲ್ಲಿ ಇಲ್ಲಿ ನಡೀತಾ ಇದೆ. ಈ ರೀತಿ ಆದರೆ ಹೇಗೆ ಹೇಳಿ? ಮತ್ತು ಒಬ್ಬ ರೈತನಿಗೆ ಜಮೀನಲ್ಲೂ ಕೂಡ ಕಾಡು ಹಂದಿಗಳ ಒಂದು ದಾಳಿಯಿಂದ ತುತ್ತಾಗಿ ಇಲ್ಲಿ ಬಂದು ಒಂದು ಚಿಕಿತ್ಸೆ ಪಡೆಯೋಕ್ಕೂ ಕೂಡ ಇಲ್ಲಿ ಆಗ್ತಾಯಿಲ್ಲ. ಈ ಅರಣ್ಯ ಇಲಾಖೆ ನೋಡಿದ್ರೆ ಸ್ಟೇಷನ್ಗೆ ಇದು MLC ಅದು ಹೋದ್ಮೇಲೆ ನಾವು ಅವ್ರಿಗೆ ಏನು ಸೂಕ್ತ ಪರಿಹಾರ ಬೇಕು ಅದು ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಈ ರೀತಿಯ ಒಂದು ರೈತ ಇಷ್ಟೊಂದು ತೊಂದರೆ ಕೊಡ್ತಿರುವಂಥ ಈ ಸರ್ಕಾರಗಳು ಈ ರೀತಿ ಆದರೆ ಹೇಗೆ ಬದುಕೋದು? ಆದ್ದರಿಂದ ನಮ್ಮ ರೈತ ಸಂಘದಿಂದ ಇವತ್ತು ಸಾರ್ವಜನಿಕರ ಆಸ್ಪತ್ರೆ ಮುಂದೆನೇ ಬೀಡು ಬಿಟ್ಟಿದ್ದೀವಿ. ನಮ್ಮ ರೈತರಿಗೆ ನ್ಯಾಯ ಕೊಡಿಸೋವರೆಗೂ ನಾವು ಹೋಗಲ್ಲ.
ಗುಂಡ್ಲುಪೇಟೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬೆಳಿಗ್ಗೆ ಒಬ್ರು ಕಾಲು ಏಟಾಗಿ ಬಂದು MLC ಆಗಿದೆ, MLC ಆಗಿರೋ ಬುಕ್ಸು ಎಂಟ್ರಿ ಮಾಡಿರೋ ಬುಕ್ಸೇ ಇಲ್ಲ ಅಂತ ಬೆಳಿಗ್ಗೆಯಿಂದ ಇಷ್ಟೊತ್ತವರೆಗೂ ನಮ್ಮನ್ನೆಲ್ಲ ನಿಲ್ಸ್ಕೊಂಡು ತಡುಕ್ತಾ ಇದ್ದಾರೆ. ಮೇಡಮ್ ಕೇಳಿದ್ರೆ MLC ಆಗಿದೆ, ಅದು ಸ್ಟೇಷನ್ಗೆ ಹೋಗಿದೆ ಅಂತಾರೆ. ಸ್ಟೇಷನ್ ಅಲ್ಲಿ ಕೇಳಿದ್ರೆ ಇನ್ನೂ ನಮ್ಗೆ MLCನೇ ಕಳಿಸಿಲ್ಲ ಅಂತ ಹೇಳ್ತಾರೆ. ಈ ಡಾಕ್ಟ್ರು ಬೇಜವಾಬ್ದಾರಿ ಇನ್ನು ಮಾತಾಡ್ತಾವ್ರ, ಕಳಿಸ್ತೀವಿ ಹೋಗಿ ಕಳಿಸ್ತೀವಿ, ಒಬ್ರಿಗೊಬ್ರು ಎಲ್ಲಾರು ಸೇರಿ ತಡುಕ್ತಾ ಇದ್ದಾರೆ ಅಲ್ಲಿ. ಈ ತರ ಹಾಸ್ಪಿಟ್ಲ್ ಇದ್ರೆ ಜನ ಸಾರ್ವಜನಿಕರಿಗೆ ಯಾವ ರೀತಿ ಉಪಕಾರ ಆಗುತ್ತಾ? ಈ ತರ ಬೇಜವಾಬ್ದಾರಿ ಡಾಕ್ಟ್ರು ನಮ್ಗೆ ಬೇಕಾಗಿಲ್ಲ. ಇದರಿಂದ ಇವ್ರನ್ನ ಕ್ರಮ ತಗೋಬೇಕು ಅಂತಂತ ನಮ್ಮ ರೈತ ಸಂಘದಿಂದ ಕೇಳ್ಕೊತಾ ಇದೀವಿ.
ಆರೋಗ್ಯ ಸಚಿವರು ಇದರ ಸಾರ್ವಜನಿಕ ಆಸ್ಪತ್ರೆಗೆ ಗಮನ ಕೊಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗದೆ ಸ್ಪಂದಿಸಬೇಕು. ಡಾಕ್ಟರ್ಗಳಾಗ್ಲಿ ಸಿಬ್ಬಂದಿ ವರ್ಗದವರಾಗ್ಲಿ. ಈಗ ಬೆಳಗ್ಗೆ ತಾನೆ 8 ಗಂಟೆಗೆ ಕಾಡು ಹಂದಿ ಒಬ್ಬ ವ್ಯಕ್ತಿಗೆ ಗಾಯಗೊಳಿಸಿ ಸುಮಾರು ಬಂದು MLC ಮಾಡಿತ್ತು. ಆ MLC book ನ ಪೊಲೀಸರಿಗೆ ಕಳಿಸ್ಬೇಕಾದ್ರೆ ಪುನಃ ಅರಣ್ಯ ಇಲಾಖೆದವರು ಫಾರೆಸ್ಟ್ ಬಂದು ಮಾಜರ್ ಬರ್ಕ ಹೋಗಿದ್ದಾರೆ. ಆ ಮಾಜರ್ ಬರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅವ್ರು ಕೇಳಿದ್ರೆ ಇನ್ನು MLC ಬಂದಿಲ್ಲ ಅಂತ ಹೇಳ್ತಾರೆ. ಇನ್ನು ಅವರು ಫಾರೆಸ್ಟ್ ಇಲಾಖೆದವರು MLC ಆದ್ರೆ ಅವ್ರಿಗೆ ಬೇಗ ಚಿಕಿತ್ಸೆಗಳನ್ನು ನೀಡಲು ಅವಕಾಶ ಇರುತ್ತೆ. ಆದ್ರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಆಸ್ಪತ್ರೆಗಳಿಗೆ ಜನರಿಗೆ ಸ್ಪಂದಿಸಬೇಕು, ಡಾಕ್ಟರ್ಗಳು ಒಳ್ಳೆ ಕಾರ್ಯನಿರ್ವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಮಾಡಿದಾರೆ ಅವರು. ನೋಡಿ ಸರ್, ಬನ್ನಿ ಸರ್, ಇಲ್ಲಿ ನೀವು ಗಲಾಟೆ ಮಾಡಿ, ಇರು ಗಲಾಟೆ ಮಾಡಬೇಡಿ, ಅದು ಮಾಡಬೇಡಿ, ಇದು ಮಾಡಬೇಡಿ, ನಿಮ್ಗೂ ಒಳ್ಳೆ ರೆಸ್ಪೆಕ್ಟ್ ಅದ ಅಂತ ಹೇಳೋ.
ನಾಗರಾಜ ಆಯ್ತು,
ನೋಡಿ ಸರಿ, ಈ ಸರಿ ಇದು
ಈ ವಾಶ್ ಹೇಳ್ತೀನಿ.
ನಾ ಮಾಡ್ಲಾ?
ನಾಗರಾಜ, ನಾಗರಾಜ, ಈಗ ಕೊಟ್ಟೇನಪ್ಪ ನೀನು?
ನಾ ಮಾಡ್ಲಾ ಸರ್?
ಕೊಟ್ಟು ಬಂದೇನಪ್ಪ?
ಮಾಡಿಸಿ.
ನಾಗರಾಜ, ಕೊಟ್ಟಿಯೇನಪ್ಪ?
ಕೊಟ್ಟೇನಪ್ಪ? ಎಲ್ಲಿದೆಯಪ್ಪ ಅದು? ಹಾ, ಸರಿಯಪ್ಪ, ನಿಮಿಷ. Sister, sister.
Forest officer ನೀವು.
ಅವ್ರೆ, ಇಲ್ಲಿ ಬೆಳಿಗ್ಗೆ ಯಾವ ಸಮಯದಲ್ಲಿ ಆಗಿದ್ದಿದ್ದು?
ಹಾಂ. ಇದು 8:30 ಟೈಮ್, ಸುಮಾರು 8:30 ಟೈಮ್ ಆಗಿತ್ತು.
ಇಲ್ಲಿ ಆಸ್ಪತ್ರೆಗೆ ಎಷ್ಟೊತ್ತು ತಗೊಂಡು ಬಂದ್ರು?
10:30 11 ಗಂಟೆ ಆಗಿತ್ತು.
ಓಕೆ, ಟ್ರೀಟ್ಮೆಂಟ್ ಏನು ಕೊಟ್ಟರು ಅವರು?
ಟ್ರೀಟ್ಮೆಂಟು ಒಳ್ಳೆ ಇದು ಸ್ಟಿಚಿಂಗ್ ಮಾಡಿದ್ರು, ಇಂಜೆಕ್ಷನ್ ಮಾಡಿದ್ರು.
ಹಾಂ,
ಅಷ್ಟು 11, 11:30ರಲ್ಲಿ ಅಷ್ಟು ಬಿಟ್ರೆ
ಅದು ಮಾಡಿದ ತಕ್ಷಣ ಡಿಸ್ಚಾರ್ಜ್ಗೆ ಹೋಗಿ ಅಂತ ಹೇಳಿದ್ರು.
ಡಿಸ್ಚಾರ್ಜ್ ಹೋಗಿ ಅಂತ ಹೇಳ್ತಿದ್ರು. ಆಗ ನಮ್ಮ ಚಂದ್ರು ಬಂದ್ಬಿಟ್ಟು ಬ್ಯಾಡಿ ನೀನು ಅಡ್ಮಿಟ್ ಮಾಡ್ಕೊಂಡು ಅಂದ್ಬಿಟ್ಟು ಇದು ಮಾಡಿದ್ರು, ಅಡ್ಮಿಟ್.
ಇಷ್ಟೊಂದು ಗಾಯ ಆಗಿದ್ರು ಕೂಡ ಅವರು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸುವಂಥ ಒಂದು ಪ್ರತಿಕ್ರಿಯೆಗಳನ್ನ ಆಸ್ಪತ್ರೆಯ ಸಿಬ್ಬಂದಿಗಳು ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಯಾವುದೇ ರೀತಿಯಲ್ಲಿ ಬ್ಲಡ್ ಅಲ್ಲಿ ಆಗಿದೆ. ನೀವು ನೋಡಿ, ನಾವು ವಿಡಿಯೋ ಹೇಳಿದ್ರೆ ಆ ರೀತಿ. ಸೊ ಈ ರೀತಿಯ ಒಂದು ಚಿಕಿತ್ಸೆ ಇಲ್ಲಿ ನೀಡಿದ್ದಾರೆ.
12:45 ಆಗಿರೋದು ಕೇಳ್ತಾರೆ. ಹಂದಿ
ಏನು ಮಾಡಿಲ್ಲ. ಅದೇನ ಅನ್ನೋದೇ ಗೊತ್ತಿಲ್ಲ. ಅದಕ್ಕೆ ಅವ್ರು ಏನಾದ್ರು ಹೇಳ್ತಾರೆ, ಎಲ್ಲ ನಾವೇ ಮಾಡ್ತೀವಿ, ಎಲ್ಲ ನಾವೇ ಮಾಡ್ತೀವಿ ಅಂತಾರೆ ಡಾಕ್ಟ್ರು. ಆಮೇಲೆ ಅಂದ್ರೆ ಒಂದು ವಿಡಿಯೋ ಮಾಡಂಗಿಲ್ವಾ ಹಾಸ್ಪಿಟ್ಲಿಗೆ? ನಿಮಗೆ
ಎಮರ್ಜೆನ್ಸಿ
ಎಮರ್ಜೆನ್ಸಿ 10 ಗಂಟೆಯಿಂದ 2 ಗಂಟೆವರೆಗೆ. ಕೊಟ್ಟಾರಲ್ಲ, ಕರೆಸಿ ಸ್ಟೇಷನ್ ಸ್ಟೇಷನ್ ಬರ್ತೀವಿ ನಾವು. ಇವರು ಇದೊಂದಪ್ಪ, ಇವ್ರವ್ರ ಇವ್ರವ್ರ ಅಂತ ಅಂದ್ಬಿಟ್ಟು ಇವ್ರು ಹೋಯ್ತಾ ಇದ್ರ. ಆ ಕಡೆ ನಮ್ಮ ಸಮಸ್ಯೆನ ಬಗೆಹರಿಸೋರು ಯಾರ?
ಬೆಳಗ್ಗೆ ಬಾ.
ನಮ್ಮ ಸಮಸ್ಯೆನ ಬಗೆಹರಿಸೋರು ಯಾರ?
ಅಲ್ಲಿಗೆ ಕಳಿಸ್ತಾ ಸ್ಟೇಷನ್ ಕಳಿಸ್ತಾ ಡಾಕ್ಟರ್ ಕರೆಸ್ತೀನಿ ಬಾ.
ಕರೆಸಿ ಸ್ಟೇಷನ್ಗೆ ಕರೆಸಿ ಅಂತ ಬರ್ತೀವಿ. ಇನ್ನೇನ
ಇಲ್ಲಿಗೆ ಬರ್ರಿ ಬೆಳಗ್ಗೆ.
ಬೇಡ ಬೇಡ, ಅದ್ಯಾಕೆ ಇದ್ದದಕ್ಕೆ ಬರ್ತೀವಿ ನಾವು.
ನಾನು ಬರ್ತೀನಿ, ನೀವು ಬನ್ನಿ ಅಂತ ಹೇಳ್ತಾ ಇರೋದು.
ಯಾರೇ ಹೇಳಿರೋದು?
ಸರ್, ನಾನು ಪೋಸ್ಟ್ ಕುಮಾರ ಮಾತಾಡ್ತಾ ಇರೋದು. ಅವರು ನಾಗರಾಜ್ ಅವರು ಇನ್ಚಾರ್ಜ್ ಇಸ್ಕೊಂಡಿರೋದ್ರಿಂದ ಅವನಿಗೆ ತಗೋ ಕೊಡ್ಬೇಕು. ಬಟ್ ಅವ್ನು ತಗೋಗಿದ್ದಾನಂತೆ ಬುಕ್ಕು. ಅವ್ನ ಮಗನ ಫೋನ್ ಮಾಡಿದ್ದೆ, ಮನೆಗೆ ಫೋನ್ ಮಾಡಿದೆ, ಫೋನ್ ಅವನು ಇಟ್ಬಿಟ್ಟು ಹೊಂಟೋಗ್ಬಿಟ್ಟ ಎಲ್ಲೋ. ಅವ್ರ ಮಗ ನಮ್ಮ ಹಾಂ ಹಾಂ ಹಾಂ
ಹ್ಮ್
ಹಾಂ ಅದು ಅವರು ಇಲ್ಲಿ ಬಂದು ಅದನ್ನೇ ಕೇಳ್ತಾ ಇದ್ರು ಪಾಪ.
ಮತ್ತೆ ಈಗ ನೋಡಿ ನೋಡಿ ನಟೇಶಣ್ಣ, ಈಗ ಇವ್ರು ಹೇಳ್ತಾ ಇರೋದೇನಂದ್ರ ಸ್ಟೇಷನ್ಗೆ ಈಗ ತಕೊಂಡ್ ಹೋಗರ ಅಂತ ಹೇಳ್ತಾ ಇರೋದು.
ಇವಾಗ ಅಣ್ಣ ಅಣ್ಣ ನನಗೆ ತಗೋದೆ ಅಂತಿಲ್ಲ
ಬಂದಿದ್ದ ಬಂದ್ ರೇ ರೇ ಮಾತಾಡೇ ಏನ್ ಮಾತಾಡೋದು?
ಏನು ಬುಕ್.
ಈಗ
ನೀವ್ ಈಗ ಹೇಳಿದ್ರಲ್ಲ ತಕೊಂಡ್ ಹೋಗರ ಫೋನ್ ಎತ್ತಲ್ಲ ಅಂತ.
ಅಣ್ಣ, ಅವ್ನು ಹೋಗಿದಾನಂತೆ.
ಏನ್ ಈ ದಾದಾಗಿರಿ ಮಾಡ್ರಿ ನೀವು?
ನಾನು ದಾದಾಗಿರಿ ಮಾತಾಡ್ತಿಲ್ಲ, ನೀವು ಮಾತಾಡ್ತಿರೋದು
ಈಗ ಮಾತಾಡ್ತಾ ಇರೋದು? ಏನ್ ಈಗ ಮಾತಾಡ್ತಾ ಇರೋದು ಅದು?
ಸ್ವಲ್ಪ.
ಕರೆಕ್ಟ್ ಆಗಿ ಮಾಹಿತಿನ ತಿಳ್ಕೊಂಡು ಮಾತಾಡಿ. ಇಲ್ಲ ಅಂದ್ರೆ
ಅವರು
ನಾನು ಅಷ್ಟೊತ್ತಿಂದ ಹೇಳ್ತಾವ್ನಿ ಅಲ್ಲ, ಏನ್ ನೀವು
ನಮ್ಗೆ ಗೊತ್ತಿಲ್ಲ ಅಂತೀರಿ, ನಾವು ಡಾಕ್ಟರ್ ನಿಮ್ ಜೊತೆ ಏನ್ ಮಾತಾಡೋದು? ಈಗ
ಅಲ್ಲ, ಮತ್ತೆ ಅದಕ್ಕೆ ಕಲ್ತ್ಕೋಬೇಕು.
ನಾವು ಹೇಳೋದ್ ಹೇಳ್ದೋ, ನೀವೇನೋ ಮಾತಾಡ್ತಾ ಇದ್ದೀರಿ.
ಏನಂತ ಸುಳ್ಳು ಮಾಹಿತಿ ಹೇಳೋದಂತೆ.
ನಾನು ಸುಳ್ಳು ಮಾತಾಡ್ತಾ ಇಲ್ಲ.
ಮತ್ತೆ ನೀವೇನ್ ಹೇಳ್ರಿ? ನಾಲ್ಕ ಎರಡು ಮಾಡ್ಕೋಬಾರ್ದು, ನಾಲ್ಕನ ಎರಡು ಮಾಡ್ಕೋಬಾರ್ದು, ಒಂದಿರ್ಬೇಕು,
ಏ, ಮಾತಾಡ್ಬೇಡ
ನೀವು
ಒಂದಿರ್ಬೇಕು.
ಸುಮ್ಮನೆ ಅಲ್ಲ.
ನೀವು ಡಾಕ್ಟರ್ ಕರೀರಿ, ಕರೀರಿ ನೀವು ಡಾಕ್ಟರ್ನ.
ಅಲ್ಲ, ನಿಮ್ ಕೆಲ್ಸ ಏನ್ ಹೇಳಿ?
ಅಪ್ಪ, ವಯಸ್ಸಿರೋರಿಗೆ ವಿಷಯ ತಿಳಿಸ್ತೆ ಅಷ್ಟೇನೆ.
ನಿಮ್ ಕೆಲ್ಸ ಏನು? ನಿಮ್ ಕೆಲ್ಸ ಏನ್ ಸರ್?
ನಿಮ್
ನೀವು
ನಿಮ್ಮ ಕೇಳಿ.
ಕೆಲಸ ಅಷ್ಟು
ಪೊಲೀಸ್
ನಿಮ್ ಕೆಲಸ ಹೇಳಿ, ಬ್ಯಾಕ್ ಬ್ಯಾಕ್ ಮಾಡಿ.
ಮಾಡ್ಬೇಕು, ಕೆಲಸ ಎಷ್ಟದ ಅಷ್ಟು ಮಾಡ್ಬೇಕು.
ನಿಮ್ ಕೆಲಸ ಏನು? ಅವ್ರು ಮಾಡ್ತಾರೆ ಬಿಡಿ ಡಾಕ್ಟರ್. ನೀವ್ಯಾಕೆ ಡಾಕ್ಟರ್ ಕೆಲಸ ನೀವು ಮಾಡ್ರಿ?
ಅಲ್ಲ, ಡಾಕ್ಟರ್ ಕೆಲಸ ನೀವು ಮಾಡಕ್ ಹೋಗ್ಬಾರ್ದು.
ಹೋಗಿ ಮಾಡ್ರಿ ಇಂಜೆಕ್ಷನ್.
ಅಣ್ಣ ಕೇಳೋಣ, ಯಾಕ ಫೋನ್ ಮಾಡ್ಬಿಟ್ಟು ಅವಾಗ ಕೇಳ್ಕಣ.
ಮಗ ನಾನು ಅವಾಗ್ಲಿಂದನೂ ನಾನು ನಿಮ್ಗೆ ನಿಮ್ ಮುಂದೆನೆ ಫೋನ್ ಮಾಡಿದ್ದಲ್ವ ನಾನು.
ಈಗ ನೀವು ಬಂದ್ರೆ ಕೇಳ್ತಾರೆ, ನಿಮ್ಗೆ ಫೋನ್ ನಂಬರ್ ಫೋನ್ ಕೊಡಿ ಗೊತ್ತಾ ಅಂತ ಅವ್ರಿದ್ದಾರ
ನಾನು ಯಾರು ಮಾಡಿದ್ನ ತಗೋಗನ್ಗೆ ತಾನೇ ಫೋನ್ ಮಾಡಿದ್ದು.
ನೋಡಿ, ನಿಮ್ ಕಡೆ ಮಾತಾಡ್ ಮೇಡಮ್ ಕಲೆ ಕೊಟ್ಟಿ ನಾನು ಫೋನ್
ಅಂತ.
ಈಗ ಇಲ್ಲಿ ನಿಮ್ನ ಈಗ ಫೋನ್ ಮಾಡಿ ಇದು ಕಾಂಪ್ಲೀಟ್
ಮಾಡ್ದೆ ಸ್ಟೇಷನ್ಗ.
ಏ ನೀವು ಫೋನ್ ಮಾಡ್ಬಿಟ್ಟು ಮಾತಾಡಿ
ಕಳಿ.
ಇರೋಣ, ನಾನೇ ಮಾಡ್ತೀನಿ.
ಸುಮ್ಮನೆ ಅದಕ್ಕೆ ಕೆಲಸ ಮಾಡಿ. ಎಷ್ಟು ಗಂಟೆಗೆ ಆದಂತ ಕೇಳ್ತೀನಿ, ಫೋನ್ ಮಾಡೋಣ.
ನೀನ್ ಯಾವ ತಪ್ಪಿದ್ದೆ ನನ್ ತಪ್ಪಿದ್ದದು ಒಳಗೆ ಕೊಟ್ರೆ ಕೊಡಲ್ವೇ?
ಇದೆಯಪ್ಪ, ಮಾಡ್ತಾ ಇದ್ದೀನಿ.
ನೋಡಿ ನೋಡಿ,
ನೋಡಿ, ಇದೆ ಇದೆ.
ಬೇಜವಾಬ್ದಾರಿ ಮಾಡ್ಕೊಂಡು.
ಈ ಬೇಜವಾಬ್ದಾರಿ ಪುಸ್ತಕ ಇಲ್ಲ. ಏ ಕೈ ಬಿಡ್ಬೇಡಿ, ಕೈ ಯಾರು ದಯವಿಟ್ಟು ಯಾರು ಅವ್ರನ್ನ ಮುಟ್ಟಕ್ ಹೋಗ್ಬೇಡಿ. ಈಗ ಹೇಳಿ ನೀವು, ಈಗ ಹೇಳ್ರಿ ಹೇಳಿ. ಅಲ್ಲ, ಇಷ್ಟ ಮಂದಿ ಹೇಳ್ತಾರೆ ಇದರನೇ ಈಗ ಹೇಳೋದು ಅಲ್ಲ.
ನಾನು ಮಾಡ್ತಾ ಇದ್ದೀನಿ ಅಣ್ಣ. ಅವನಿಗೆ ಫೋನ್ ಮಾಡ್ತೀನಿ ಇಲ್ಲಿ.
ಇಲ್ಲಿ ಇವ್ರನ್ನ ತೋರಿಸ್ತಾರೆ ಇಷ್ಟ ಮಟ್ಟ ಬುಕ್ಸ್ ಎಲ್ಲ ನಮ್ದು ಬನ್ನಿ, ನನಗ ಬನ್ನಿ, ನನ್ನ ತೋರಿಸ್ತೀನಿ ಬುಕ್ಸ.
ಅಲ್ಲ, ಅವ್ರ ಅವರು ಬುಕ್ ಅಲ್ಲದ
ಬನ್ನಿ, ನಾನು ತೋರಿಸ್ತೀನಿ. MLC ಮಾಡ್ರ ಬುಕ್ಸ್ ನಿಮ್ ಜೊತೆಲೆ ಬನ್ನಿ ಬನ್ರಿ ಅದಲ್ಲ.
ಅಲ್ಲೇ ಇಟ್ಕೊಂಡ್ರ ಅವರು, ರಿಜಿಸ್ಟರ್ ಮಾಡಿ ಅಲ್ಲೇ ಇಟ್ಕೊಂಡ್ರ. ಇವಾಗ ಹುಡುಕ ಬಂದಿದ್ರು.
ಈ ನಾಟಕನೆಲ್ಲ ಬಿಟ್ಬಿಟ್ಟು ಕರೆಕ್ಟ್ ಕಳ್ಸಿ. ಈ ನಾಟಕ ಆಡೋದ ಬಿಟ್ಬಿಡಿ ಅಲ್ಲಿ.
ಬುಕ್ಸ್ ಹುಡುಕ್ತಿದಾರೆ ಇವರು. ಎಲ್ಲಿ ಇಟ್ಟಿದಾರೆ ಅಲ್ಲಿ ಕೇಳಿದ್ರೆ ತಾನೇ ಗೊತ್ತಾಯ್ತಾ ನಿಮ್ಗ?
ಅಲ್ಲ ಇದೆ ಬುಕ್ಕು
ಎಲ್ಲಿ ಇರ್ಬೇಕು ಅಲ್ಲಿರ್ತಾವ.
ಅಲ್ಲ ಇದೆ ಬುಕ್ಕು.
ಅಲ್ಲ, ಇಷ್ಟು ಜನ ಇದ್ದಾರಲ್ಲ, ನಿಮ್ಗೆ ಬುಕ್ಸ್ ಗೊತ್ತಿಲ್ಲ ಅಂದ್ರ ಡ್ಯೂಟಿ ಹೆಂಗ್ ಮಾಡಿದ್ರಿ ನೀವು? ಅಲ್ಲ, ಡ್ಯೂಟಿ ಹೆಂಗ್ ಮಾಡಿದ್ರಿ ಅಂತ ಇಲ್ಲ ನಿಮ್ ಕೇಳಿ, ನಿಮ್ಗೆ ಗೊತ್ತಿದ್ದಲ್ಲ ಡಾಕ್ಟರ್ ಅಂತ ನಾವು ಡಾಕ್ಟರ್ ಇಲ್ಲಿ ಇಷ್ಟಪಟ್ಟು ಹೇಳಿದ್ರು ಇವ್ರು ಇವ್ರು ಕರ್ಕೊಂಡ್ರು ಡಾಕ್ಟ್ರು, ಇವ್ರು ಅವ್ರು ಹೇಳಿದ್ರು, ಅವ್ರು ಬುಕ್ಸ್ ಇಲ್ಲ ಅಂತಂದ್ರ.
ಅಪ್ಪ, ಒಂದ್ ಐದು ಅಪ್ಪ ತಗೋಗಂತಾನೆ ಕೇಳ್ಬೇಕು, ಅದನ್ನೇ ಕೇಳ್ತಾ ಇದ್ದೀನಪ್ಪ. ಇದಪ್ಪ ಒಂದ್ 5 ನಿಮಿಷ.
5 ನಿಮಿಷ ಮಾಡಲ್ಲ. ಏ ಹೋಗಿ ಆಮೇಲೆ ಮಾತಾಡರಿ. ಹೋಗಿ ಬುಕ್ಸ್ ತಗೊಂಬನ್ನಿ. ಎಲ್ಲಿದ್ದು ಬುಕ್ಸ್ ನೋಡಿ, ಏನಾದ್ರು ಉತ್ಕೊಂಡು ಮುಚ್ಕೊಂಡಿದ್ದ ಅಂತ ಕೊಡ್ಬೇಕಲ್ಲ ಅಂತ ಕಳ್ಸಿ ತಳಿ ಕೊಡಿ.
ನಾವು ಕೂತದೇನೆ.
ನಾವು ಇಲ್ಲೇ ಕೂತೀವಿ, ಹಾಸ್ಪಿಟ್ಲ್ ಎಲ್ಲ ಇದಾಗಿದ್ದಂತ ಕಳುವಾಗಿದ್ದಂತ ಅದು. ಅಣ್ಣ, ನಾ ಹೇಳೋದು ನಿಮ್ಗೆ ಹೇಳಿನಿ, ಬರಕಾದ್ರೆ ಬನ್ನಿ, ಬರದಿರಲಿಲ್ಲ. ಹೆಚ್ಚು ಕಮ್ಮಿ ಗಲಾಟೆ ಆದ್ರೆ ನಿಮ್ ಜವಾಬ್ದಾರಿ. ನಾ ಫೋನ್ ಮಾಡಿ ಒಟ್ಟಲ್ಲಿ ಮತ್ತೆ ಕಳ್ಸಿ ಮತ್ತೆ.
ಏನು ಆತ್ಮೀಯ ರೈತ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತೇ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಭೀಮಡು ಗ್ರಾಮದಲ್ಲಿ ಕಾಡಂದಿ ದಾಳಿಯಿಂದ ಒಬ್ಬರು ಗೋಪಾಲ್ ಶೆಟ್ಟಿ ಎಂಬುವರಿಗೆ ತೀವ್ರ ಗಾಯಗೊಂಡಿದ್ದರು. ಅದನ್ನು ಈಗ ಸರ್ಕಾರಿ ಆಸ್ಪತ್ರೆಗೆ ಅವರು ಸೇರಿದಂಥ ಸಂದರ್ಭದಲ್ಲಿ ಏನೋ ಇಲ್ಲಿ ನೋಡಿದ್ರೆ ಡಾಕ್ಟರ್ಗಳು ಸದಿಲ್ಲ, ನೋಡ್ತಾ ಇರ್ಬೋದು ನೀವು. ಈಗ ರೈತ ಸಂಘದಿಂದ ಬಂದಂಥ ಕ್ಷಣದಲ್ಲಿ ಯಾವಾಗ ರೈತ ಸಂಘ ಇಲ್ಲಿ ಎಂಟ್ರಿ ಕೊಟ್ಟಿದೆ, ಎಲ್ಲ ಎಚ್ಚೆತ್ತುಕೊಂಡು ಈಗ ಅತಿ ಶೀಘ್ರದಲ್ಲಿ ಅದಕ್ಕೆ ಚಿಕಿತ್ಸೆಯನ್ನು ಪ್ರಾರಂಭಿಸಿ ಇವಾಗ ಅವರು ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಈ ರೀತಿ ಒಂದು ವ್ಯವಸ್ಥೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೀತಾ ಇದೆ ಬಂಧುಗಳೇ. ಈ ರೀತಿ ಆದರೆ ಇಲ್ಲಿ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಸುಮ್ಮನೆ ಬಸ್ ಫ್ರೀ ಅದು ಫ್ರೀ ಅಂತ ಮಾಡ್ಕೊಂಡು ಇದು ಮಾಡೋ ಬದಲು ಒಂದು ಒಳ್ಳೆ ಗುಣಮಟ್ಟದ ಆರೋಗ್ಯ ಕೊಡೋಕ್ಕಾಗ್ತಿಲ್ಲ. ಇಲ್ಲಿ ಎಲ್ಲಿ ನೋಡಿದ್ರು ಡಾಕ್ಟ್ರುಗಳೇ ಸದ್ದಿಲ್ಲ. ಹುಡುಕೊಂಡು ಹೋಗ್ಬೇಕು ನಾವು ಡಾಕ್ಟ್ರು ಎಲ್ಲಿದ್ದಾರೆ ಅಂತ. ಆ ರೀತಿ ಒಂದು ಪರಿಸ್ಥಿತಿ ಉಂಟಾಗಿದೆ. ಎಲ್ಲ ನೋಡ್ತಾ ಇರ್ಬೋದು.
ಎಲ್ಲ ಪೇಷಂಟ್ಗಳು ಕಾಯ್ಕೊಂಡು ಕೂತಿದ್ದಾರೆ ನೋಡಿ. ಡಾಕ್ಟ್ರುಗಳು ಸಿದಿಲ್ಲ ಇಲ್ಲಿ. ಆ ರೀತಿಯ ಒಂದು ಪರಿಸ್ಥಿತಿ. ರೈತನಿಗೆ ಕಾಡು ಪ್ರಾಣಿಗಳಿಂದ ಇಷ್ಟೊಂದು ಹಾವಳಿ ಉಂಟಾಗ್ತದೆ. ಎಷ್ಟೊಂದು ಅರಣ್ಯ ಇಲಾಖೆಗೆ ನಾವು ಇದು ನಮಗೆ ಅವರು ಒಂದು ಚಟಾಕಿ ಪಟಾಕಿ ಕೊಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಹೋದರೆ ಅರಣ್ಯ ಇಲಾಖೆಗೆ ಒಂದು ಪಟಾಕಿ ಕೊಡೋಲ್ಲ ಹಂದಿಗಳು ಓಡ್ಸೋಕ್ಕೆ ಅವರು. ಇಷ್ಟು ಇದರಿಂದ ರೈತ ಸಂಘದಿಂದ ಗ್ಯಾರಂಟಿ ನಾವು ಮುಂದೆ ಒಂದು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಇದು ರೈತರ ಜೀವದ ಮೇಲೆ ಇವರು ಚೆಲ್ಲಾಟ ಆಡ್ತಿದ್ದಾರೆ ಇವರು. ಇದನ್ನು ನಾವು ಸುಮ್ಮನೆ ಬಿಡಲ್ಲ ಇದು. ಹಾಗಾಗಿ ಈ ದಿನ ಗುಂಡ್ಲುಪೇಟೆ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವು ಸೂಕ್ತ ಚಿಕಿತ್ಸೆ ಕೊಡೋವರೆಗೂ ನಾವು ಜಗ್ಗಲ್ಲ, ಇಲ್ಲೇ ಇದ್ದೀವಿ.
ಹೋಗಿ ಬಂದು.
ಬಸ್ ಹೊಡ್ಕೋಯ್ತು ನಾವು ಮಾಮೂಲಿ ಒಂದ್ ಕೆಲಸ.
ಇಲ್ಲಿ ಆದೇಟ್ಗೆ ಹೋಯ್ತಾ ಅಂದ್ರೆ
ಕಳ್ಸಾಯ್ತು ಅಂತ ನೀನ್ ಹೇಳದ್ದು.
ಡಾಕ್ಟ್ರು ಬರ್ದಿದ್ದಾರೆ ಅಂತಲ್ಲ.
ನಾವು ಆ ಪದನೇ ಬಳಸಿಲ್ಲ ನೀವು.
ಅಲ್ಲ, ಡಾಕ್ಟರ್ ಬರ್ದಾರ ಯಾವ ಗ್ಯಾರಂಟಿ
ಅಲ್ಲ, ನಿಮ್ಗೆ ಅಂಡರ್ಸ್ಟ್ಯಾಂಡ್ ಮಾಡೋದ್ರಲ್ಲಿ ನಾನು ಇದಾಯ್ತು ಅಷ್ಟೇ.
ನೀವು ಆ ಪದನೇ ಬಳಸಿಲ್ಲ ನೀವು. ನಾವು ಡಾಕ್ಟರ್ ನಾಲ್ಕು ಗಂಟೆ
ಇಲ್ಲ ಇಲ್ಲ,
ಇಲ್ಲಿ ಆದೇಟ್ಗೆ ಹೋಯ್ತಾ ಅಂತ ಹೇಳಿಲ್ಲ ನೀವು.
ಕಳ್ಸಿಕೊಡ್ತೀವಿ, ಆ ಪದನೇ ಬಳಸಿಲ್ಲ.
ಸ್ಪೆಸಿಫಿಕ್ ಆಗಿ ಡಾಕ್ಟರ್ ಅದನ್ನ ಮಾಡಿದ್ದಾರೆ ಅಂತ ಹೇಳಕ್ ಬಂದು ನಿಮ್ಗೆ ಕಳಿಸಿದ್ದಾರೆ ಅಂತ ಹೇಳಿದೀನಿ ಅಷ್ಟೇ.
ಡಾಕ್ಟರ್ ಮಾಡಿ ಈಗ ಕಳಿಸ್ಬೇಕಾದ್ರೆ ಡಾಕ್ಟರ್ ಈಗ ಡಾಕ್ಟರ್ ಎಲ್ಲಿದ್ದಾರೆ?
ಡಾಕ್ಟ್ರು ಅರುಣ್ ಸರ್ ಕೆಳಗಡೆ ಇದ್ದಾರೆ ನೋಡಿ.
ನಡ್ರಿ ಅರುಣ್ ಸರ್, ತಪ್ಪು ನಡ್ರಿ ಸರ್.
ಬಂದಿದಿ ಅಂತ 10 ಗಂಟೆಲೇ ಹೋಗಿದೆ. ಅವ್ರು ಫಸ್ಟ್ ಕೇಳ್ಬಿಟ್ಟೆ ನಿಮಗೆ ಮಾಡಿದ್ದು ನಾನು. ಗೋಪಾಲ್ ಶೆಟ್ಟಿ ಅಂತ. ಬಂದಿಲ್ವಾ? ಅಲ್ಲ, ಕರೆಕ್ಟಾಗಿ ನೋಡಿ ಅಂತ. ಇಲ್ಲೇ ಹಾಸ್ಪಿಟ್ಲಲ್ಲಿ ಅವನೇ.
ಬಂದಿರ್ತಾರೆ.
ಬೆಳಿಗ್ಗೆನೆ ಹಾಕಿ ಕಳಿಸವಿ ಅಂತ ಹೇಳೋದ.
ಅಲ್ಲ, ಇಲ್ಲಿ ಇವ್ರ ಕಲೆ ಕಳ್ಸಿವಿ ಅಂತ ಹೇಳ್ತಾರೆ, ಅವ್ರ ಕಲೆ ಕೊಡ್ತೀನಿ, ನೀವು ಮಾತಾಡಿ ಬಂದದ ಅಂತ.
ಕೊಡಿ ಮೇಲೆ.
ಏ ಚಂದ್ರ, ಕಂಪ್ಲೇಂಟ್ ಕೊಡ್ನಿ ಅಂದಿಲ್ವಾ?
ಬಿಲ್ಲೆಲ್ಲ ಇದು ಮಾಡಿ.
ಯಾವಾಗ ಬಂದೆ?
ಪೊಲೀಸ್ ಇನ್ಫಾರ್ಮ್ ಮಾಡ್ಬೇಕು ಈಗ.
ಈಗ ಒಂದು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಟ್ಟು ವಾಸಿ.
ಹಂಗಾದ್ರೆ
ಒಂದು ಈಗ ಬಿದ್ರ ಕಂಪ್ಲೇಂಟ್ ಇದ್ರೆ ಅನುಕೂಲ.
ಫಸ್ಟ್ 100 ಕಟ್ಟಣ ಬಗದ ಪುಟ್ಟ ಆಗದಾಗಿಂದ.
ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರು.
ಮಂಜುವಾಗ ಬಾಗ್ಲಾಕತ್ತಲ್ಲ.